ತೋರಿಸಿ, ಏ ತೋರಿಸಿ ಬೇಗ ಟಕ ಟಕ ಅಂತ. ಯಾರು ನೀವೇ ಮಾಡಿರೋದಾ? ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಒಂದ್ ಕೈಲಿ ಮೈಕ್ ಹಿಡ್ಕೊಳ್ಳಿ, ಒಂದ್ ಕೈಲಿ ಮೈಕ್ ಹಿಡ್ಕೊಳ್ಳಿ.
ಹಲೋ,
ಹೇಳಿ, ಯಾವ ಊರವ್ರು ನೀವು?
ನಾವು ಮುಧೋಳಿಂತ್ರ.
ಮುಧೋಳಿಂದ ಬಂದಿದ್ದೀರಾ?
ಹಾಂ ಅಕ್ಕ, ಧಾರವಾಡ ಇಲ್ಲೇ ಧಾರವಾಡ KCD college ಅಕ್ಕ.
ಧಾರವಾಡ. ಓಕೆ, ಯಾರು ಬರ್ದಿರೋದು?
ನಾನೇ ಅಕ್ಕ.
ನೀವೇ ಬರ್ದಿರೋದಾ?
ಹಾಂ ಅಕ್ಕ.
ಎಷ್ಟು ದಿನ ತಗೊಂಡ್ರಿ ಬರೆಯೋಕೆ?
ಹಾಂ, ಜಸ್ಟ್ ನಿನ್ನೆ ಡ್ರಾಯಿಂಗ್ ಮಾಡೀನಕ್ಕ.
ನಿನ್ನೆ ಡ್ರಾ ಮಾಡಿ ಒಂದ್ ದಿನದಲ್ಲಿ ಇಷ್ಟೊಂದು ಮಾಡ್ಬಿಟ್ರಾ?
ಅಲ್ಲಿ ಬಾಸ್ ಬರ್ತಾರಕ್ಕ. ಹಾಂ ಅಕ್ಕ.
ಓಕೆ,
ಮೇಡಮ್, ಇನ್ನೊಂದು ಮಾತು, ಟಕ್ಕರ್ ಕೊಡೋ ನನ್ನ ಮಕ್ಕಳಿಗೆಲ್ಲ 29ಕ್ಕೆ ಏನಂತ ಗೊತ್ತಾಗತ್ತೆ.
ಹಾಂ,
ಜೈ ಡಿಬಾಸ್.
ಚೆನ್ನಾಗಿ ಮಾಡಿದ್ದೀರಾ.
Thank you.
ಹಾಂ ಹಾಂ
ಮೇಡಮ್, ಈ ಡ್ರಾಯಿಂಗ್ ಮಾಡಿದ್ರಲ್ಲ ಹುಡುಗರು, ಇದನ್ನು ಬಾಸ್ವರೆಗೂ ತಲುಪೋದು ಮುಟ್ಟಿಸೋದು ನಿಮ್ಮ ಕರ್ತವ್ಯ.
ಹಾಂ ಹಾಂ ಹಾಂ, ನಾನು ಚಾನಲ್ಗೆ
ನೀವು ಮುಟ್ಟಿಸ್ಲೇಬೇಕು,
ಇಲ್ಲೊಂದು ಆಟೋಗ್ರಾಫ್ ಅಕ್ಕ.
ಹಾಂ,
ಇಲ್ಲಿ ಅದಕ್ಕೆ ಜಾಗ ಬಿಟ್ಟಿನಿ.
ಮುಟ್ಟಿಸ್ಕೊಡ್ಬೇಕು. ಆಮೇಲೆ ಅವ್ರ ಕಡೆಯಿಂದ ಒಂದು ಆಟೋಗ್ರಾಫ್ ನಮ್ಮ ಹುಡುಗ ಒಂದು ಆಟೋ ಬಾಸು
ಅದು ನಂಗೆ ಗೊತ್ತಿಲ್ಲ. ನಾನು ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ.
ಮೇಡಮ್, ನಿಮ್ಮೆಂತ ಫ್ಯಾನ್ ಅಂತ ನಾವು ನೋಡಿದೀವಿ ಡಿ ಬಾಸ್.
ಮುಟ್ಟಿಸ್ಬೇಕು, ನೀವು ಮುಟ್ಟಿಸ್ಲೇಬೇಕು, ನೀವು ಮುಟ್ಟಿಸ್ಲೇಬೇಕು.
ಒಂದು ನಿಮಿಷ, ಇವಾಗ ನನ್ನ ಕೆಲಸ ಏನೋ ವಿಡಿಯೋ ಮಾಡೋದು ನನ್ನ ಕೆಲಸ, ನಾನು ಮಾಡಾಕ್ತೀನಿ, ಇದೆಲ್ಲ ನೀವು ನೋಡ್ಕೋಬೇಕು.
ಓಕೆ. ಇಲ್ಲ ಮೇಡಮ್, ನೀವು ನಿಮ್ಮಿಂದ ಸಪೋರ್ಟ್ ಬೇಕಲ್ಲ.
ಟ್ರೈ ಮಾಡಕ್ಕ.
ಒಂದು ನಿಮಿಷ, ದೇವರಾಣೆ ದರ್ಶನ್ ಅವ್ರು ನಂಗೆ ಗೊತ್ತಿಲ್ಲ, ಬರೀ ಸ್ಟೋರಿ ಮಾಡಾಕದ್ ಬಿಟ್ರೆ interview ಮಾಡಿದೀವಿ ಅಂದ ತಕ್ಷಣ ಹೆಂಗ್ ಗೊತ್ತಾಗ್ಬಿಡ್ತದೆ?
Rajini madam, Rajini madam, ಮೇಡಮ್, ಹೇಳೋ ತನಕ ಕೇಳಿ.
ಹಾ
ನಿಮ್ ರೀತಿ ಯಾರು ಸ್ಟೋರಿ ಮತ್ತೆ ರೀಲ್ಸು ಯಾರು ಹಾಕಲ್ಲ ಬಾಸ್ದು, ನಮ್ಗೆ ಗೊತ್ತು.
ಹಾ ಹಾ,
ಮುಟ್ಸಿ ನೀವೇ ಅದನ್ನ.
ಕಾಟೇರಕ್ಕ ಇಂಟರ್ವ್ಯೂ ಕಾರ್ದ್ರು ಹೋಗಿ ಅಲ್ಲಕ್ಕ.
ಎಂತ ಕಳ್ರಾಗ ನೀವು?
ಇಲ್ನೋಡಿ ಫ್ಯಾನ್ಸ್ಗಳೆಷ್ಟು ಸೂಪರ್ ಫಾಸ್ಟ್ ಅಂತ. ಅದ್ರ ನೆಕ್ಸ್ಟ್ ಡೇ ನನಗೆ ಇನ್ಸ್ಟಾಗ್ರಾಮಲ್ಲಿ ಈ ಫೋಟೋನ ಟ್ಯಾಗ್ ಮಾಡಿದರು. ಅದು ಯಾವ ಗ್ಯಾಪಲ್ಲಿ ಹೋಗಿ ಅಲ್ಲಿ ದರ್ಶನ್ ಅವ್ರನ್ನ ಮೀಟ್ ಮಾಡಿದ್ರು, ಸೈನ್ ಹಾಕ್ಸ್ಕೊಂಡ್ರು ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಇದು ನನ್ನ ಕೈಲಿ ಆಗದೇ ಇದ್ದಿದ್ದ ಕೆಲಸ. ನಾನು ಅದನ್ನು ಓಪನಾಗಿ ಹೇಳಿದ್ರು ಅವ್ರು ನಂಬೋಕ್ಕೆ ರೆಡಿ ಇಲ್ಲ, ಯಾರೂ ನಂಬೋಕ್ಕೆ ರೆಡಿ ಇಲ್ಲ. Because ನಾನು ಅಷ್ಟೊಂದು ಸ್ಟೋರೀಸ್ ಮಾಡಿ ಹಾಕ್ತೀನಲ್ಲ, ಅದಕ್ಕೆ ಹಂಗೆ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ಏನು ಗೊತ್ತಾ, ನಾವು ಇಂಟರ್ವ್ಯೂ ಮಾಡಿರ್ಬೋದಿಲ್ಲ ಅಂತಲ್ಲ, ನಾವು ಹೋಗ್ತೀವಿ, ಹೋದಾಗ ಅವ್ರು ಏನೋ ಒಂದು ನಾಲ್ಕೈದು ಕ್ವಶನ್ ಕೇಳ್ತೀವಿ, ಒಂದು ನಾಲ್ಕೈದು ಕ್ವಶನ್ಗೆ ಅವ್ರು ಆನ್ಸರ್ ಮಾಡ್ತಾರೆ. ಅದಾದಮೇಲೆ ಅವ್ರ ಪಾಡಿಗೆ ಹೋಗ್ತಾರೆ, ಅದಾದಮೇಲೆ ನಮ್ಮ ಪಾಡಿಗೆ ನಾವು ಮನೆಗೆ ಬರ್ತೀವಿ. ಪರಿಚಯ ಅನ್ನೋದು ಯಾವಾಗ ಅಂತಂದರೆ, ಏನೋ ಈ ಒಂದು ವರ್ಕನ್ನು ಬಿಟ್ಟು ಒಂದು ಮಾತುಕತೆ ಆದಾಗ ಅಥವಾ ಒಂದು ಫೋನ್ ನಂಬರ್ ಎಕ್ಸ್ಚೇಂಜ್ ಆದಾಗ ಅದನ್ನು ಪರಿಚಯ ಅಂತ ಹೇಳ್ತೀವಿ. ಆಮೇಲೆ ನೀವು ಕೇಳಿದ್ದಕ್ಕೆಲ್ಲ ಆವಾಗ ನಾನು ಹೆಲ್ಪ್ ಮಾಡೋಕ್ಕಾಗತ್ತೆ. ಆ ಥರ ಪರಿಚಯ ನನಗಿಲ್ಲ ಆಯಿತಾ. ಇವಾಗ ನೋಡಿ, ನನಗೂ ನಿಮಗೂ ಪರಿಚಯ ಇದೆಯಾ ಅಂದರೆ ಹೌದು ಅಂತ ಹೇಳ್ಬೋದು. ಯಾಕೆಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ, ಅಟ್ಲೀಸ್ಟ್ ನಾನು ಏನಾದರೂ ಇತ್ತು ಅಂದರೆ ರಿಪ್ಲೈ ಮಾಡ್ತೀನಿ, ರೆಸ್ಪಾಂಡ್ ಮಾಡ್ತೀನಿ, ಸ್ಟೋರೀಸ್ ಮಾಡ್ತೀನಿ, ಅದಕ್ಕೆ ಪರಿಚಯ ಅಂತ ಹೇಳ್ತಾರೆ. ನೀವು ಹೇಳ್ಬೋದಾ ನನಗೆ ಗೊತ್ತು ರಜನಿ ಮೇಡಮ್ ಅವರಂತ ನೀವು ಹೇಳ್ಬೋದು. ಯಾಕೆಂದರೆ ನನ್ನ ವಾಟ್ಸಪ್ ನಂಬರ್ಸ್ ಇರುತ್ತೆ, ಏನೋ ಒಂದು ಸಮ್ಟೈಮ್ಸ್ ನೋಡದೇ ಇರ್ಬೋದು, ರೆಸ್ಪಾಂಡ್ ಮಾಡದೇ ಇರ್ಬೋದು. ಬಟ್ ಮ್ಯಾಕ್ಸಿಮಮ್ ಜನಕ್ಕೆ ಏನೋ ಅಟ್ಲೀಸ್ಟ್ ನಾನು ಕಳ್ಸೋದನ್ನ ವೀಡಿಯೋ ಮಾಡಾದರೂ ಹಾಕ್ತೀನಾ, ನೋಡ್ತೀನ, ಅಷ್ಟಾದರೂ ಕಮ್ಯುನಿಕೇಷನ್ ಇದೆಯಾ? ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.
ಮಾತಾಡಲ್ವಾ? First ಕೆಲಸ, ಆಮೇಲೆ ಸೆಲ್ಫಿ. ಫಸ್ಟ್ ಕೆಲಸ. ಯಾವ ಊರು? ಧಾರವಾಡ. ಹಿಡ್ಕೊಳ್ಳಿ, ಮಾತಾಡಿ. ಮಾತಾಡಲ್ಲ ನೋಡ್ದಾ?